ಜನಗಳೇ ಲೈಫ್ ನಿಮ್ಮ ಲಾಕ್ ಮಾಡಿದ್ಯಾ ಅದು ಓಪನ್ ಮಾಡ್ಕೊಳ್ಳಕ್ ತುಂಬಾ ಒತ್ತಾಡ್ತಾ ಇದ್ದೀರಾ ಹಾಗಿದ್ರೆ ಇನ್ ಯಾಕೆ ಸರ್ ಐ ವೆರಿ ಹ್ಯಾಪಿ ಯಾಕಂದರೆ ಒಂದು ಹೊಸ ಸಬ್ಜೆಕ್ಟನ್ನು ಹೊಸ ಒಂದು ಫೀಲ್ ಇಟ್ಕೊಂಡು ಅನ್ಲಾಕ್ ರಾಗುವ ಚಿತ್ರ ಮಾಡಿದ್ದು ಸೊ ರಾಘವನ ಸ್ಪೆಷಾಲಿಟಿ ಏನು ಅಂದರೆ ಯಾವುದೇ ತರಹದ ಬೀಗಗಳಿದ್ರು ಅದನ್ನ ಅನ್ಲಾಕ್ ಮಾಡೋ ಅಂತ ಟ್ಯಾಲೆಂಟ್ ಇರುತ್ತೆ ಬಟ್ ಅವನೇ ಲೈಫನ್ನ ಲಾಕಲ್ಲಿ ಲಾಕ್ ಆದಾಗ ಅದರಿಂದ ಹೇಗೆ ಅನ್ಲಾಕ್ ಮಾಡ್ಕೊಂಡು ಆಚೆ ಬರ್ತಾನೆ ಅನ್ನೋದು ವೆರಿ ಹ್ಯೂಮರಸ್ ಒಂದು ರೋಲರ್ ಕೋಸ್ಟರ್ ಫನ್ ಓರಿಯೆಂಟೆಡ್ ಜರ್ನಿ ಅಂಡ್ ನೀವು ಆಲ್ರೆಡಿ ಟ್ರೈಲರ್ ಎಲ್ಲ ನೋಡಿದಿರಾ ಒಂದು ನಿಧಿ ಸುತ್ತನೂ ಒಂದು ಕತೆ ಓಡತ್ತೆ ಆ್ಯಂಡ್ ದಿ ಕ್ಲೈಮ್ಯಾಕ್ಸ್ ಸಾಧು ಸರದೊಂದು ವಿಶೇಷವಾದ ಭಾಷೆ ಕೂಡ ಕೇಳ್ತೀರಾ ತುಂಬ ಫನ್ ಫ್ಯಾಕ್ಟರ್ ಫನ್ ಫೀಲ್ಡ್ ಇರುವಂತಹ ಒಂದು ಸಿನಿಮಾ ಆಕ್ಷನ್ ರೊಮ್ಯಾನ್ಸ್ ಅಂಡ್ ಕಾಮಿಡಿ ಎಲ್ಲ ತುಂಬಾ ಚೆನ್ನಾಗಿ ಅದ್ಭುತವಾಗಿ ವರ್ಕ್ ಆಗಿದೆ ಸ್ಟಾರ್ಟಿಂಗ್ ಅಲ್ಲಿ ಐ ಮೆಟ್ ಸತ್ಯಪ್ರಕಾಶ್ ಸರ್ ಅವರು ಅವರು ಯೂಶಲಿ ರಾಮ ರೈ ಮೂವಿ ಮಾಡಿದ್ದಾರೆ ಅಂಡ್ ಒಂದಲ್ಲ ಎರಡಲ್ಲ ಮೂವಿ ಮಾಡಿದ್ದಾರೆ ಮ್ಯಾನ್ ಆಫ್ ದಿ ಮ್ಯಾಚ್ ಮೂವಿ ಮಾಡಿದ್ದಾರೆ ಎಲ್ಲದರಲ್ಲೂ ಒಂದು ಒಂದು ಮಾರಲ್ ವ್ಯಾಲ್ಯೂ ಅನ್ನೋದು ಇರುತ್ತೆ ಅವ್ರಮಾದಲ್ಲಿ ಬಟ್ ಈ ಸಿನಿಮಾದಲ್ಲಿ ನಾವು ಮಾರಲ್ ವ್ಯಾಲ್ಯೂ ಅಥವಾ ಯಾರಿಗೂ ಒಂದು ಬುದ್ಧಿವಾದ ಹೇಳಬೇಕು ಅನ್ನೋದು ಇರಲಿಲ್ಲ ಅಂದ್ರೆ ತುಂಬಾ ಕಮ್ಮಿ ಪರ್ಸೆಂಟೇಜ್ ಅಲ್ಲಿ ಇತ್ತು ಇದರಲ್ಲಿ ಇದ್ದಿದ್ದು ಫನ್ ಫಿಲ್ಟ್ ಸೊ ಅವಾಗಲೇ ಹೇಳಿದಂಗೆ ರಾಘವನಿಗೆ ಚಿಕ್ಕ ವಯಸ್ಸಿಂದನೂ ಒಂದು ಅನ್ಲಾಕ್ ಒಂದು ಟ್ಯಾಲೆಂಟ್ ಇರುತ್ತೆ ಅಂಡ್ ಅವರು ಹೇಳಿದ್ದು ರೀತಿ ಆ ನೀತಿ ಅವತ್ತಿದ್ದ ಅವರು ನಮಗೆ ಕಥೆಯನ್ನು ಅನ್ಲಾಕ್ ರಾಗೋದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದು ಅದು ತುಂಬ ಸಂತೋಷ ಮೂಡ್ತು ಆ್ಯಂಡ್ ಎಲ್ಲರೂ ಕತೆ ಕೇಳಬೇಕಾದ್ರೆ ನಾವೇ ನಗ್ತಾ ಇದ್ವಿ ಎಸ್ಪೆಷಲಿ ಸಾಧು ಸರ್ದು ಟ್ರಾನ್ಸ್ಫಾರ್ಮೇಷನ್ ಅಂತೂ ನೀವು ಮೂವಿಯಲ್ಲಿ ನೋಡಿಬಿಟ್ರೆ ಫಸ್ಟ್ ಹಾಫ್ ಫುಲ್ ಕನ್ನಡದಲ್ಲಿ ಮಾತಾಡ್ತಾರೆ ಆ್ಯಂಡ್ ಸೆಕೆಂಡ್ ಹಾಫು ಟ್ರೈಲರಲ್ಲಿ ಕೇಳಿದಿರಲ್ಲ ವತಾಸಿ ಬಾ ಕರಿಯೋರಿ ನಸೆ ಅಕುವಾ ಕೋಕನಿ ಕುಸು ಕೋಕರಿ ಕಕರಿಮ್ಮ ಅಂತಾರೆ ಯಾರಿಗೂ ದೇವರಾಡೋಕ್ಕೆ ಭಾಷೆ ಅಂತೂ ಅರ್ಥ ಆಗಿರಲ್ಲ ನೋಡಿದವರಿಗೆ ಬಟ್ ನೀವು ಥಿಯೇಟರ್ಸಲ್ಲಿ ನೋಡಿದಾಗ ಬೇರೆನೇ ಒಂದು ಫನ್ ಫೀಲಿಂಗ್ ನಿಮಗೆ ಸಿನಿಮಾದಲ್ಲಿ ಮೂಡಿಸುತ್ತೆ ಸೊ ಆ ಸಬ್ಜೆಕ್ಟ್ ಅಷ್ಟು ಖುಷಿ ಆಯ್ತು ನನಗೆ ಕೇಳಿದಾಗ ಸೊ അതിന് ഈ സിനിമ മുന്നേ കൊണ്ട് ಐ ಥಿಂಕ್ ದೀಪಕ್ ಸರ್ಗೆ ಎಲ್ಲ ಒಂದು ಪ್ಯಾಷನ್ ಅಂಡ್ ಎಲ್ಲ ಒಂದು ಅಬಿಲಿಟಿ ಇದೆ ಅಂಡ್ ಅವರು ಸತ್ಯ ಸರ್ ಜೊತೆಗೆ ತುಂಬ ವರ್ಕ್ ಮಾಡಿದ್ದಾರೆ ಅಂಡ್ ಈ ಸಬ್ಜೆಕ್ಟನ್ನು ಟೂ ತೌಸಂಡ್ ಫೋರ್ಟೀನಲ್ಲೇ ಅವರು ಬರೆದು ಇಟ್ಕೊಂಡಿದ್ರು ಬೇರೆಯವರು ಯಾರು ಸ್ಟಾರ್ ಮಾಡಬೇಕು ಅಂತ ಬಟ್ ಕಾರಣಾಂತರಗಳಿಂದ ಅವಾಗ ಆ ಸಬ್ಜೆಕ್ಟ್ ಬಂದಿರಲಿಲ್ಲ ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ನಾನು ಅಪ್ರೋಚ್ ಆದಾಗ ಸತ್ಯ ಸರ್ನ ಭೇಟಿ ಆದಾಗ ಅಂಡ್ ದೀಪಕ್ ಸರ್ ಕೂಡ ಭೇಟಿ ಆದಾಗ ದೀಪಕ್ ಸರ್ ಇದ್ರ ಡೈರೆಕ್ಟರ್ ಡೈರೆಕ್ಷನ್ ಮಾಡ್ತೀನಿ ಅಂತ ಹೇಳಿದಾಗ ಅವ್ರ ಜೊತೆಗೆ ಒಂದಿಷ್ಟು ಒಡನಾಟಗಳಾಯಿತು ಅವ್ರ ಜೊತೆ ಒಂದಿಷ್ಟು ಮಾತುಕತೆಗಳಾಯಿತು ಅಂಡ್ ಅವಾಗ ನನಗೆ ಇಷ್ಟ ಆಯಿತು ಅವರ ಒಂದು ಬ್ರಿಲಿಯನ್ಸಿ ಅವರ ಒಂದು ಥಾಟ್ ಪ್ರೋಸೆಸ್ ಹೇಗೆ ಹೇಗೆ ಇಮ್ಯಾಜಿನ್ ಮಾಡ್ತಾರೆ ಹೇಗೆ ಹೌ ಹೀ ಈಸ್ ಟುವರ್ಡ್ಸ್ ದಿ ಸಿನಿಮಾ ಅನ್ನೋದು ಐ ಥಿಂಕ್ ಎಲ್ಲದೂ ಅವ್ರು ಮಾಡಿರೋ ಒಂದು ಕೆಲವೊಂದು ವರ್ಕ್ ಕೂಡ ನಾನು ನೋಡಿದ್ದೆ ಅವರು ಮತ್ತೆ ನಮ್ಮ ಲವಿತ್ ಸಿನಿಮಾ ನೋಡಿದ್ರಲ್ಲಿ ಲವಿತ್ ಇರ್ಬೋದು ಅವರಿಬ್ರು ಕಾಂಬಿನೇಷನ್ ಅಂಡ್ ಅನೂಪ್ ಸರ್ ಮ್ಯೂಸಿಕ್ ಅನೂಪ್ ಸರ್ ಜೊತೆಗೆ ಅವರು ತುಂಬಾ ವರ್ಕ್ ಮಾಡಿದ್ದಾರೆ ಸೊ ಇದೆಲ್ಲದೊಂದು ಒಂದು ಕಾಂಬಿನೇಷನ್ ಈ ಸಿನಿಮಾ ಅದ್ಭುತವಾಗಿ ಮೂಡ್ ಬರತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗೆ ಬಂತು ಐ ಥಿಂಕ್ ಇವತ್ತು ವರ್ಕ್ ಮಾಡಿ ಇವತ್ತು ನಾವೆಲ್ಲ ಇಲ್ಲಿಗಿದ್ದೀವಿ ಅಂದರೆ ಐ ಆಮ್ ಬ್ಲೆಸ್ಡ್ ನನ್ನ ಪಾತ್ರ ಬಂದು ರಾಘವನ್ ಪಾತ್ರ ಇಸ್ ವೆರಿ ಇನ್ನೋಸೆಂಟ್ ಅವನಿಗೆ ಆಸೆ ಇರುತ್ತೆ ಏನಂದ್ರೆ ಈ ಬೀಗಗಳನ್ನಾಗ ಏನು ನಾಲೆಜ್ ಇರುತ್ತೆ ಯಾರ್ಯಾರು ಜನಗಳು ಲಾಕ್ ಆಗಿರ್ತಾರೆ ಅವ್ರಿಗೆಲ್ಲ ವಿದ್ಯಾಭ್ಯಾಸ ಕೊಡಬೇಕು ಒಂದು ಎಜುಕೇಷನ್ ಸಿಸ್ಟಮ್ ಓಪನ್ ಮಾಡಬೇಕು ಅನ್ನೋ ಒಂದು ಹುಚ್ಚು ತರಲೆ ಆಟ ಅವನಲ್ಲಿ ಇರುತ್ತೆ ಬಟ್ ಅಲ್ಟಿಮೇಟ್ಲಿ ಕತೆ ಹೋಗ್ತಾ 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 ಅವನು ಒಂದು ಲವ್ ಅಲ್ಲಿ ಬೀಳ್ತಾನೆ ಅವನೊಂದು ಚೈಲ್ಡ್ಹುಡ್ ಲವ್ ಸ್ಟೋರಿ ಇರುತ್ತೆ ಮತ್ತು ಪ್ರೆಸೆಂಟಲ್ಲಿ ಬಂದಾಗ ಅದೊಂಥರ ಬೇರೆ ಒಂದು ಲವ್ ಬಾಂಡಿಂಗ್ ಬೆಳೆಯುತ್ತೆ ಅದ್ರ ಸುತ್ತ ನಿಧಿ ಬರುತ್ತೆ ನಿಧಿಯಿಂದ ಇನ್ನೊಂದಿಷ್ಟು ತಲೆಹರಟೆಗಳಾಗುತ್ತೆ ಆ್ಯಂಡ್ ಇದರಲ್ಲಿ ಸಾಧು ಸರ್ ಅವಿನಾಶ್ ಸರ್ ರಮೇಶ್ ಭಟ್ ಸರ್ ನಮ್ಮ ಕಡೂರು ಧರ್ಮಣ್ಣ ಅವರು ಬಿಗ್ ಬಾಸ್ ಭೂಮಿ ಶೆಟ್ಟಿಯವರು ಮಂಗಳೂರಿಂದ ಸಾಯಿ ಕುಡ್ಲಾ ಅವರು ಮತ್ತು ಸುಂದರ್ ಸರ್ ಹಾಗೂ ವೀಣಾ ಸುಂದರ್ ಮ್ಯಾಮ್ ಇವರೆಲ್ಲರೂ ವರ್ಕ್ ಮಾಡಿರೋದ್ರಿಂದ ಸಿನಿಮಾ ನಿಮಗೆ ಇಟ್ ಇಸ್ ವೆರಿ ಎನರ್ಜಿ ಎನರ್ಜಿ ಪ್ಯಾಕ್ಡ್ ಸಿನಿಮಾ ಅಂದ್ರೆ ಇಷ್ಟು ಒಂದು ದೊಡ್ಡ ತಾರಾಗಣ ಇದ್ದಾಗ ನಿಮಗೆ ನಾನು ಇರ್ಬೋದು ನನ್ನ ಕೋ ಆಕ್ಟರ್ ಜಾನಕಿ ಇರ್ಬೋದು ರಾಘವ್ ಮತ್ತು ಜಾನಕಿ ತುಂಬಾ ಸಪೋರ್ಟ್ ಮಾಡೋಕೆ ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಎನರ್ಜಿ ಫಿಲ್ಡ್ ಸಿನಿಮಾ ಮಾಡಿದ್ದೀವಿ ನಾವೆಲ್ಲರೂ ಐ ಥಿಂಕ್ ಇವ್ರ ಜೊತೆಗೆ ವರ್ಕ್ ಮಾಡೋದಕ್ಕೆ ಬಿಕಾಸ್ ಸಾಧು ಸರ್ ಎಸ್ಪೆಷಲಿ ಅವರ ಟೈಮಿಂಗ್ ಅಂತ ಕಾಮಿಡಿಯಲ್ಲಿ ಮ್ಯಾಚ್ ಮಾಡೋದು ತುಂಬಾ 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 ಕಷ್ಟ ಅಂಡ್ ಎಲ್ಲೂ ನನಗೆ ವರ್ಕ್ ಮಾಡಬೇಕಾದ್ರೆ ಆರ್ಟಿಸ್ಟ್ಗಳ ಗಳ ಜೊತೆಗೆ ಎಲ್ಲೋ ನನ್ನನ್ನು ಡಾಮಿನೇಟ್ ಮಾಡ್ತಿದಾರೆ ಅಥವಾ ನನ್ನ ಅಂತ ನನಗೆ ಅನಿಸ್ಲಿಲ್ಲ ಅನಿಸಲಿಲ್ಲ ದೇವರ್ ವೆರಿ ಅಡ್ಜಸ್ಟಬಲ್ ನಾನು ಎಲ್ಲೇ ತಪ್ಪಾದರೂ ನನಗೆ ಸಪೋರ್ಟ್ ಮಾಡಿಕೊಂಡು ನನಗೆ ಹೇಳ್ಕೊಂಡು ಅಂಡ್ ನನಗೆ ಇನ್ನೊಂದು ಅನಿಸಿದ್ದು ನನಗೆ ಒಂಥರ ಶಾಕಿಂಗ್ ಫೀಲ್ ಆಗಿದೆ ಏನು ಅಂದ್ರೆ ವರ್ಕ್ ಮಾಡಬೇಕಾದ್ರೆ ಇಂಥ ಸೀನಿಯರ್ ಆರ್ಟಿಸ್ಟ್ ಜೊತೆಗೆ ಆಟೋಮೆಟಿಕ್ಕಾಗಿ ನಮ್ಮ ಎನರ್ಜಿ ಕೂಡ ಹೈ ಆಗುತ್ತೆ ಎಲ್ಲೂ ಒಂದು ನಮಗೆ ಹಿಂಜರಿಕೆ ಅದೊಂದು ಭಯ ಅವ್ರ ಜೊತೆ ಪರ್ಫಾರ್ಮ್ ಮಾಡಬೇಕಾದ್ರೆ ಬರದೇ ಇಲ್ಲ ಅಂಡ್ ಅಂತ ಸ್ಪೇಸ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಕ್ಕೆ ವೆರಿ ಹ್ಯಾಪಿ ಟು ಆಲ್ ಮೈ ಸೀನಿಯರ್ ಆರ್ಟಿಸ್ಟ್ ಅದನ್ನ ಆ್ಯಕ್ಚುಲಿ ನಮ್ಮ ಜಾನಕಿ ನಮ್ಮ ಸಿನಿಮಾದಲ್ಲಿ ಇಟ್ಸ್ ಅ ವೆರಿ ಪ್ಲಸೆಂಟ್ ಲವ್ ಪ್ಲಸೆಂಟ್ ರೊಮ್ಯಾನ್ಸ್ ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಕೂತು ನೋಡೋ ಒಂದು ರೊಮ್ಯಾನ್ಸ್ ಇರುವಂತ ಸಿನಿಮಾ ಇದರಲ್ಲಿ ಎಲ್ಲೂ ಅಪ್ಪ ಒಂಥರ ಹಿಂಜರಿಕೆ ಆಗುತ್ತೆ ಅಥವಾ ಆ ಆತರ ಎಲ್ಲೂ ಫೀಲ್ ಬರಲ್ಲ ವೆರಿ ಪ್ಲಸೆಂಟ್ ಹಾರ್ಟೆಡ್ ಲವ್ ಅಬಲ್ ಇದರಲ್ಲಿ ಕೆಲವೊಂದು ಸಿಚುವೇಶನ್ಗಳು ಬರುತ್ತೆ ಸತ್ಯ ಸರ್ದ್ ಏನು ಸ್ಪೆಷಾಲಿಟಿ ಅಂದರೆ ಇವಾಗ ನೀವು ರಾಮಾಯಣ ಮಹಾಭಾರತ ಒಂದು ಕೋರ್ ಟಾಪಿಕ್ ತೊಗೊಂತಾರೆ ನಮ್ಮ ಸಬ್ಜೆಕ್ಟಲ್ಲಿರೋದು ಕೂಡ ರಾಮಾಯಣದ್ದು ಇದರಲ್ಲಿ ರಾಘವ ಬಂದು ರಾಮ ಆ್ಯಂಡ್ ಜಾನಕಿ ಬಂದು ಸೀತೆ ಸೊ ಹೇಗೆ ಸೀತೆ ಕಿಡ್ನಾಪ್ ಆದಾಗ ಹೋಗಿ ರಾಮ ಕರ್ಕೊಂಡು ಬರ್ತಾರೋ ಅನ್ಲಾಕ್ ಮಾಡಿ ಕರ್ಕೊಂಡ್ಬರ್ತಾರೋ ಅದೇ ರೀತಿ ಈ ರಾಘವ ಜಾನಕಿ ಲಾಕ್ ಆದಾಗ ಇವನು ಹೋಗಿ ಅನ್ಲಾಕ್ ಮಾಡ್ಕೊಂಡು ಕರ್ಕೊಂಡ್ಬರ್ತಾನೆ ಸರ್ ವಿಶೇಷ ಅನ್ನೋದು ಸಿನ್ಮಾದಲ್ಲಿ ಯಾವುದೇ ಸಿನಿಮಾ ಇದ್ರು ಒಂದು ಲವ್ ಆ್ಯಂಗಲ್ ಎಲ್ರಿಗೂ ಗೊತ್ತು ಒಬ್ಬ ಹುಡುಗ ಅಂದೇ ಒಂದು ಹುಡುಗಿನ ಇಷ್ಟಪಡಲೇಬೇಕು ಆ್ಯಂಡ್ ನಿಮಗೆ ಒಬ್ಬ ವಿಲನ್ ಇದ್ದೇ ಇರ್ತಾನೆ ಆಲ್ ಅಲ್ಟಿಮೇಟ್ಲಿ ಹೀರೋ ಹೋಗಿ ವಿಲನ್ನ ಹೊಡೆದಾಡಲೇಬೇಕು ಆ್ಯಂಡ್ ಹ್ಯೂಮರ್ ಅಂದಾಗ ಹ್ಯೂಮರ್ ಎಲಿಮೆಂಟ್ಸ್ನ ಡಿಫ್ರೆಂಟಾಗಿ ಹೌ ಅಪ್ರೋಚಬಲ್ ವಿ ಕ್ಯಾನ್ ಶೋ ಆ್ಯಂಡ್ ನೀವೇ ಒಂದು ಹೇಳಿ ಸಾಧು ಸರ್ರ ಈ ಥರ ವೇಷಭೂಷಣಗಳಲ್ಲಿ ಈ ಥರ ಭಾಷೆಗಳಲ್ಲಿ ನೀವೆಲ್ಲಾದರೂ ನೋಡಿದ್ದೀರಾ ರೀಸೆಂಟ್ ಸಿನಿಮಾಗಳಲ್ಲಿ ಇಲ್ಲ ತಾನೆ ಸೊ ನಮ್ಮ ಸಿನಿಮಾದಲ್ಲಿ ದಟ್ ಈಸ್ ಅ ವೆರಿ ಸ್ಪೆಷಲ್ ಕ್ಯಾರೆಕ್ಟರ್ ಅದನ್ನು ತುಂಬ ತುಂಬ ಎಂಜಾಯ್ ಮಾಡ್ತೀರಾ ನೀವು ಆ್ಯಂಡ್ ಎಲ್ಲ ಪಾತ್ರಗಳು ಅಷ್ಟೇ ಇಲ್ಲಿ ನಮ್ಮ ರಮೇಶ್ ಭಟ್ ಸರ್ ಇರ್ಬೋದು ಪ್ರೀತಿ ಅನ್ನೋದು ಹೆಂಗೆಂದ್ರೆ ಸರ್ ಇಟ್ ಇಸ್ ನಾಟ್ ಜಸ್ಟ್ ಬಿಟ್ವೀನ್ ಹೀರೋ ಆ್ಯಂಡ್ ಹೀರೋಯಿನ್ ಇದರಲ್ಲಿ ನಮ್ಮ ರಮೇಶ್ ಭಟ್ ಸರ್ ಒಂದು ಭೂಮಿ ಏನು ಅಗಿತಾ ಇರ್ತಾರೆ ನಿಧಿ ತೆಗೀತಿರ್ತಾರೆ ಅದು ಅವ್ರ ಭೂಮಿಯಾಗಿರುತ್ತೆ ಆ ಭೂಮಿ ಮೇಲೆ ಪ್ರೀತಿ ಅಥವಾ ನನಗೆ ಹೀರೋಯಿನ್ ಮೇಲೆ ಪ್ರೀತಿ ಅಥವಾ ಅಲ್ಲಿ ಬೇರೆ ಬೇರೆ ಸಾಧು ಸರ್ಗೆ ಅವ್ರದೇ ಆದಂಥ ಬೇರೆದೊಂದು ಅವರಿಗೆ ನನ್ನ ಮೇಲೆ ಹೆಚ್ಚಾಗಿ ಪ್ರೀತಿ ಇರುತ್ತೆ ಆ್ಯಂಡ್ ವಿಲ್ಲನ್ನಿಗೆ ಬಂದ್ಬಿಟ್ಟು ಬೇರೆ ಒಂದು ನಿಧಿ ಮೇಲೆ ಒಂದು ಪ್ರೀತಿ ಇರುತ್ತೆ ಸೊ ಇದೆಲ್ಲ ತುಂಬ ಒಂದು ಪ್ರೀತಿಯ ಒಂದು ಒಡನಾಟ ಪ್ರೀತಿಯ ಒಂದು ಹೋರಾಟ ಆ್ಯಂಡ್ ನಮ್ಮೆಲ್ಲರ ಒಂದು ಕೆಮಿಸ್ಟ್ರಿ ಬಾಂಡಿಂಗ್ ತುಂಬ ಅದ್ಭುತವಾಗಿ ಮೂಡ್ ಬಂದಿರೋದ್ರಿಂದ ಸಿನಿಮಾ ನಿಮಗೆ ತುಂಬ ವಿಶೇಷ ಅನಿಸುತ್ತೆ ಸಾಧು ಸರ್ನ ಒಂದು ಡಿಫರೆಂಟ್ ಅಪ್ರೋಚ್ ಅನ್ನು ನೋಡ್ತೀರಾ ಅಂಡ್ ಶೋಭರಾಜ್ ಸರ್ನ ಒಂದು ಡಿಫ್ರೆಂಟ್ ಯಾವತ್ತೂ ಅವ್ರು ಮೀಸನೇ ಬೋಳ್ಸಿಲ್ಲ ಸೊ ತುಂಬ ಹಲವಾರು ಸಿನಿಮಾಗಳು ಈ ಸಿನಿಮಾದಲ್ಲಿ ಅವರು ಸ್ಟೈಲ್ ಆಗಿ ಅವ್ರು ಹೆಂಗಂದ್ರೆ ನನಗೆ ಒಂಥರ ಟಕ್ಕರ್ ಥರ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಅಂಡ್ ನಾನು ಹೊಸದಾಗಿ ತೆರೆ ಮೇಲೆ ಕಾಣಿಸ್ತಿರೋದ್ರಿಂದ ನಿಮಗೆ ನನ್ನ ವಿಶೇಷತೆ ನಿಮಗೆ ತೆರೆ ಮೇಲೆ ಅದ್ಭುತವಾಗಿ ಕಾಣಿಸುತ್ತೆ ನಾನು ಸ್ಟಾರ್ಟಿಂಗ್ ಬರಬೇಕಾದ್ರೆ ನಾನು ಐ ಮನ್ ಆಂಬಿವರ್ಟ್ ಗೈ ಅಂದರೆ ನಾನು ತುಂಬ ಎಕ್ಸ್ಟ್ರೋವರ್ಟು ಅಲ್ಲ ತೀರಾ ಇಂಟ್ರೋವರ್ಟ್ ಗೈ ಅಲ್ಲ ನಾನು ಮಿಡ್ ವರ್ಷನಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ಸೊ ಅನ್ಲಾಕ್ ಆಗುವ ಸಿನ್ಮಾ ಮಾಡಬೇಕಾದ್ರೆ ಸಾಕಷ್ಟು ಸಂತೋಷನು ನೋಡಿದ್ದೀನಿ ಸಾಕಷ್ಟು ದುಃಖನು ನೋಡಿದ್ದೀನಿ ಸಾಕಷ್ಟು ಏಟುಗಳನ್ನ ತಿಂದಿದ್ದೀನಿ ಕೆಲವೊಂದು ಕಡೆ ಒಂಥರ ಸಲ ಕೆಲವೊಂದು ಡಿಪ್ರೆಷನ್ ಫೀಲಿಗೂ ಹೋಗುವಂಥ ಮೂಮೆಂಟ್ಸ್ಗಳು ನನಗೆ ಆಯಿತು ಈ ಸಿನಿಮಾದಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ಬಟ್ ಅಲ್ಟಿಮೇಟ್ಲಿ ಏನೇ ಆದರೂ ಏನೇ ನೋವು ಬಂದರೂ ಇಟ್ ಮೇಡ್ ಬಿ ಸ್ಟ್ರಾಂಗರ್ ಇವತ್ತು ರಾಘವ ಈ ಸಿನಿಮಾದಲ್ಲಿ ಹೇಗೆ ಸ್ಟ್ರಾಂಗ್ ಆಗಿ ಕೊನೆಗೆ ಒಂದು ಅಚೀವ್ ಮಾಡ್ತಾನೋ ಅದೇ ರೀತಿ ಈ ಮಿಲಿಂದನೂ ಕೂಡ ಒಂದು ಈ ಜರ್ನಿಯಲ್ಲಿ ಎಸ್ ಬಿಕಮ್ ಮಚ್ ಮೋರ್ ಸ್ಟ್ರಾಂಗರ್ ಆ್ಯಂಡ್ ಈ ಸಿನಿಮಾದಿಂದ ಸಾಕಷ್ಟು ಕಲ್ತಿದ್ದೀನಿ ಆ್ಯಂಡ್ ಇನ್ನೂ ಕಲಿಯುವಂಥದ್ದು ಅದು ಸದಾಕಾಲ ಇದ್ದೇ ಇರುತ್ತೆ ನನ್ನ ಆಸೆ ಇವಾಗ ಈ ಸಿನಿಮಾದ ಮುಖಾಂತರ ನಾನು ಒಂದು ಒಳ್ಳೆ ಗುರುತಿನ ನಾ ಕನ್ನಡ ಚಿತ್ರರಂಗಕ್ಕೆ ಕೊಡಬೇಕು ಹಾಗೇನೆ ಇನ್ನೂ ಉತ್ತಮವಾಗಿ ಉತ್ತಮ ಸ್ಥಾನಕ್ಕೆ ಬೆಳಿಬೇಕು ಅನ್ನೋದು ನನ್ನ ಆಸೆ ಕೇಳಿದ ಸರ್ ಅಂದ್ರೆ ಕತೆ ಕೇಳಿದ ತಕ್ಷಣ ಕತೆನ ಆ್ಯಕ್ಚುಲಿ ಬೇರೆ ದೊಡ್ಡ ಆರ್ಟಿಸ್ಟಿಕ್ ಅಂತ ಮಾಡ್ಕೊಂಡಿದ್ದು ಬಟ್ ನನ್ನನ್ನ ನೋಡ್ತಾ ನೋಡ್ತಾ ಒಂದಿಷ್ಟು ಟ್ರಾವೆಲ್ ಮಾಡಿದಾಗ ನನ್ನ ಹಾವಭಾವ ತಕ್ಕಂತೆ ಒಂದು ಕತೆನ ಮ್ಯಾಚ್ ಮಾಡ್ಕೊಂಡ್ರು ಐ ಥಿಂಕ್ ಆ ಸ್ಕ್ರೀನ್ ಪ್ಲೇಯಲ್ಲಿ ಅಲ್ಲಿ ತುಂಟಾಟ ಬೇಕಾದಂಥ ಒಂದು ಪ್ರೀತಿ ಬೇಕಾದಂಥ ಒಂದು ನೋವು ಬೇಕಾದಂಥ ಒಂದು ಆಕ್ಷನ್ ಎಲ್ಲದನ್ನು ಫಿಲ್ ಫಿಲ್ಡ್ ಕಂಪ್ಲೀಟ್ ಆಗಿ ಮಾಡಿದ್ದಾರೆ ಇದರ ಹೆಚ್ಚು ಮಟ್ಟಿಗೆ ಉತ್ತರ ಕೇಳಬೇಕು ಅದು ನೀವು ಡೈರೆಕ್ಟರ್ನ ಮತ್ತೆ ರೈಟರ್ನ ಕೇಳಬೇಕು ಮ್ಯೂಸಿಕ್ ಅನೂಪ್ ಸರ್ ಎಲ್ರಿಗೂ ಗೊತ್ತು ಯಾಕಂದ್ರೆ ಎಷ್ಟೋ ಜನ ನಾನು ಆಚೆ ಕಡೆ ಹೋದಾಗ ಯಾರಪ್ಪ ಮ್ಯೂಸಿಕ್ ಡೈರೆಕ್ಟರ್ ಅಂದಾಗ ಅನೂಪ್ ಸರ್ ಅಂತ ಹೇಳಿದೆ ಓ ಅಂತ ಆ ಒಂದು ಎಕ್ಸ್ಪ್ರೆಷನ್ ಅಲ್ಲೇ ಗೊತ್ತಾಗುತ್ತೆ ಬಟ್ ಅವ್ರು ಆಲ್ರೆಡಿ ಒಂದು ಮಾರ್ಕೆಟಲ್ಲಿ ಒಂದು ಸದ್ದು ಮಾಡಿದ್ದಾರೆ ಒಂದು ಆಡಿಯನ್ಸ್ ಅಥವಾ ಒಂದು ಯಾರು ವೀಕ್ಷಕರಿದ್ದಾರೆ ಅವ್ರಿಗೆ ಆಲ್ರೆಡಿ ಅನೂಪ್ ಸಿಲಿನ್ ಹೆಸರು ಅವರು ಕಿವಿಯಲ್ಲಿದೆ ಅಂದಾಗ ನಮ್ಮ ಸಿನಿಮಾದ ಅನೂಪ್ ಸರ್ ಮಾಡ್ತಿದ್ದಾರೆ ಮ್ಯೂಸಿಕ್ ಅಂದಾಗ ಐ ಆಮ್ ವೆರಿ ಹ್ಯಾಪಿ ತುಂಬ ಅದ್ಭುತವಾಗಿ ಹಾರ್ಡ್ ಮಾಡಿದ್ದಾರೆ ಅಂಡ್ ಎಸ್ಪೆಷಲಿ ನಮ್ಮ ರಾಘವ ರಾಘವ ಸಾಂಗ್ ತುಂಬಾ ಸಕ್ಸಸ್ ತಂದು ಕೊಟ್ಟಿದೆ ಅಟ್ಲೀಸ್ಟ್ ಎಲ್ರಿಗೂ ಅನ್ಲಾಕ್ ರಾಘವ ಅಂತ ಕೇಳಿದ ತಕ್ಷಣ ಒಂದು ತಿರುಗಿ ನೋಡ್ತಾರೆ ಓ ರಾಘವ ರಾಘವ ಸಾಂಗ್ ಅಂತ ಆ್ಯಂಡ್ ಫೈನಲಿ ಆ ಒಂದು ಮ್ಯೂಸಿಕ್ನ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಅನೂಪ್ ಸರ್ ಆ್ಯಂಡ್ ಅದನ್ನ ಬರವಣಿಗೆ ವಾಸುಕಿ ವೈಭವ್ ಅವರು ಮಾಡಿರೋದು ಅಂಡ್ ಹಾಡಿರೋದು ಅಂಕಿತಾ ಕುಂಡು ಅವರು ನಮ್ಮ ಸಿನಿಮಾದಲ್ಲಿ ವಿಜಯ್ ಪ್ರಕಾಶ್ ಸರ್ ಕೂಡ ಹಾಡಿದ್ದಾರೆ ಆ್ಯಂಡ್ ವರಾಹ ರೂಪಂ ಸಿಂಗರ್ ಸಾಯಿ ವಿಘ್ನೇಶ್ ಅವರು ಕೂಡ ಒಂದು ಹಾಡನ್ನು ಹಾಡಿದ್ದಾರೆ ಆ್ಯಂಡ್ ಇಟ್ಸ್ ಅ ಮಿಕ್ಸ್ಡ್ ಕಾಂಬಿನೇಷನ್ ಆ್ಯಂಡ್ ಈ ಡಿಸಿಷನ್ಗಳನ್ನೆಲ್ಲ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ತೊಗೊಳೋದ್ರಿಂದ ನಮ್ಮ ಸಿನಿಮಾಗೆ ತುಂಬ ಪ್ಲಸ್ ಆಗಿದೆ ಓವರ್ ಆಲ್ ಸಿನ್ಮಾದ ಒಂದು ತುಂಟಾಟ ಒಂದು ಫನ್ ಏನಿದೆ ಅದರ ತಕ್ಕಂತೆ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಆ್ಯಂಡ್ ಪ್ರೇಕ್ಷಕರು ಇದನ್ನ ತುಂಬ ಎಂಜಾಯ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಸಿನ್ಮಾ ಅನ್ನೋದು ಇತ್ತೀಚೆಗೆ ಏನಾಗ್ಬಿಟ್ಟಿದೆ ತುಂಬ ಸಿನಿಮಾಗಳನ್ನ ನಾನು ನೋಡ್ತಾ ಇರ್ತೀನಿ ದೊಡ್ಡ ದೊಡ್ಡ ಸಿನ್ಮಾಗ್ನೇ ತೊಗೊಳ್ಳಿ ದುಃಖ ಅಂತ ಬಂದರೆ ಗುರು ನನ್ನ ಕೈಲಿ ಈ ಕಾಲದಲ್ಲಿ ದುಃಖ ನೋಡೋಕ್ಕಾಗಲ್ಲ ನನಗೆ ಬೋ ನನಗೆ ಎಂಟರ್ಟೈನ್ಮೆಂಟ್ ಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನು ಯಾವುದೋ ಒಂದು ರೀತಿಯಲ್ಲಿ ಅವನಲ್ಲೇ ಆದಂಥ ಒಂದು ಸ್ಟ್ರೆಸ್ ಇರುತ್ತೆ ಒಂದು ನೋವು ಇರುತ್ತೆ ಸಿನ್ಮಾಗ ನಾವು ಬರೋದೇ ಎಂಟರ್ಟೈನ್ಮೆಂಟ್ ಆ್ಯಂಡ್ ನಮ್ಮ ಸಿನಿಮಾದ ಫೋಕಸ್ ಇದ್ದಿದ್ದು ಕೂಡ ಎಂಟರ್ಟೈನ್ಮೆಂಟ್ ನಿಮಗೆ ಇದರಿಂದ ಏನೋ ಪಾಠ ಹೇಳಬೇಕು ಏನೋ ಬುದ್ಧಿ ಹೇಳಬೇಕು ಅಥವಾ ನೀವು ಈ ಸಿನ್ಮ್ ತಗೊಂಡು ಅವ್ರು ರಾತ್ರಿ ಎಲ್ಲ ಮಲ್ಕೊಂಡು ಈ ಸಿನಿಮಾ ಬಗ್ಗೆ ಯೋಚನೆ ಮಾಡೋ ಅದಲ್ಲ ಟೂ ಅವರ್ಸ್ ಟೆನ್ ಮಿನಿಟ್ಸ್ ಏನು ಚಿತ್ರಮಂದಿರದಲ್ಲಿ ನನ್ನ ಅನ್ಲಾಕ್ರಾಗುವ ಸಿನಿಮಾ ನೋಡ್ತೀರಾ ಸ್ಟಾರ್ಟಿಂಗಿಂದ ಕೊನೆ ತನಕ ನಗ್ನಾಗ್ತಾ ಎಂಜಾಯ್ ಮಾಡ್ತಾ ನೋಡ್ತೀರಾ ಆ್ಯಂಡ್ ನಮ್ಮ ಇಂಟೆನ್ಷನ್ ಇದ್ದಿದ್ದು ಅದೇ ಆ್ಯಂಡ್ ಫೈನಲಿ ನಾನು ಪರ್ಸ್ನಲಿ ಸಿನಿಮಾ ನೋಡಿದಾಗ ಐ ಫೆಲ್ಟ್ ದ ಸಿನ್ಮಾ ವಿಲ್ ರಿಯಲಿ ವರ್ಕ್ ಬಿಕಾಸ್ ಆ ಟೈಮಿಂಗು ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ ನನಗೆ ಫಸ್ಟ್ ನಾನು ಸಂತೋಷವಾಗಿರಬೇಕಾದ್ರೆ ನನಗೊಂದು ನಂಬಿಕೆ ನನ್ನ ಪ್ರೇಕ್ಷಕರು ಈ ಸಿನಿಮಾ ನೋಡೋರು ಅವರು ತುಂಬ ಎಂಜಾಯ್ ಮಾಡ್ತಾರೆ ಅಂತ ಆ್ಯಂಡ್ ಫೆಬ್ರವರಿ ಏಳನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ ದಯವಿಟ್ಟು ಈ ಕನ್ನಡದ ಹುಡುಗನಿಗೆ ಪ್ರೋತ್ಸಾಹ ನೀಡಿ ಆ್ಯಂಡ್ ಚಿತ್ರಮಂದಿರಕ್ಕೆ ಬನ್ನಿ ಆಬ್ವಿಯಸ್ಲಿ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಇಷ್ಟ ಆದರೆ ನೀವು ಸಾಕಷ್ಟು ಜನರಿಗೆ ಹೇಳ್ತೀರ ನಂಬಿಕೆ ಇದೆ ಬಟ್ ಸಿನಿಮಾನ ನೋಡೋದನ್ನ ಮರಿಬೇಡಿ ನಾವು ಇವಾಗ ಏನು ಮಾಡ್ತೀವಿ ಸಾಕಷ್ಟು ಬೇರೆ ಬೇರೆ ಭಾಷೆಗಳ ಸಿನಿಮಾ ತಕ್ಷಣ ಫಸ್ಟ್ ಹೋಗ್ಬಿಡ್ತೀವಿ ಬಟ್ ನಾವು ಕನ್ನಡದವ್ರು ನಮ್ಮ ಸಿನ್ಮಾ ಬಂದಾಗಲೇ ಗುರು ಇನ್ನೊಬ್ಬ ನೋಡಿ ಹೇಳಿ ಅನ್ನೋ ಮನಸ್ಥಿತಿ ಇದೆ ಆ್ಯಂಡ್ ರೀಸೆಂಟಾಗಿ ಮೊನ್ನೆ ಕೂಡ ನಾನು ಯಾರತ್ರ ಮಾತಾಡ್ತಾ ಇರುವಾಗ ಅವ್ರು ಹೇಳ್ತಾಯಿದ್ರು ಸರ್ ಇನ್ನೇನು ಹತ್ತು ದಿನ ಬಂದ್ಬಿಡುತ್ತಲ್ಲ ಓ ಟಿ ಟಿ ಯಾವ ಓ ಟಿ ಟಿ ಅಂತ ಆ ಮನಸ್ಥಿತಿನ ದಯವಿಟ್ಟು ಒಂಚೂರು ದೂರ ಬಂದು ಚಿತ್ರಮಂದಿರಕ್ಕೆ ಬಂದು ಆ ಸಿನಿಮಾ ನಾವು ಇಷ್ಟು ಶ್ರ ಏನೊಂದು ಶ್ರಮಪಟ್ಟು ಒಂದು ಮಾಡಿ ನಿಮಗೆ ಪ್ರೆಸೆಂಟ್ ಮಾಡ್ತೀವಿ ಆ ಎಕ್ಸ್ಪೀರಿಯನ್ಸು ನಿಮಗೆ ಚಿತ್ರಮಂದಿರದಲ್ಲಿ ಮಾತ್ರ ಸಿಗೋದು ದಯವಿಟ್ಟು ಪ್ರೋತ್ಸಾಹ ನೀಡಿ ಆ್ಯಂಡ್ ನಮ್ಮ ಕನ್ನಡ ಸಿನಿಮಾ ರಂಗ ಬೆಳಿಬೇಕು ಅದಕ್ಕೆ ನೀವೆಲ್ಲರೂ ತುಂಬ ಕಾರಣ ಆಗ್ತೀರಾ ನಿಮ್ಮೆಲ್ಲರ ಒಂದು ಆಶೀರ್ವಾದ ಹಾರೈಕೆ ಪ್ರೀತಿ ನನ್ನ ಮೇಲೆ ಹಾಗೂ ನನ್ನ ಸಿನಿಮಾ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ